ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. S R Nagu vlogs Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದಂಥ ಮಾಹಿತಿ ಇರ್ತದೆ ಸ್ನೇಹಿತರೆ. ಅದು ಏನಪ್ಪ ಅಂತಂದರೆ, ಯಾರೆಲ್ಲ ತಮ್ಮ ಮಕ್ಕಳ ಹಾಗೂ ತಮ್ಮ ರಿಲೇಷನ್ನಲ್ಲಿ ಚಿಕ್ಕ ಮಕ್ಕಳಿದ್ದರೆ, ಒಂದು ವರ್ಷ, ಎರಡು ವರ್ಷ ಅಥವಾ ಐದು ವರ್ಷದ ಒಳಗಡೆ ಯಾರೆಲ್ಲ ಆಧಾರ್ ಕಾರ್ಡ್ ತೆಗೆಸಿದ್ದೀರೋ ಅವ್ರಿಗೊಂದು Aadhaar U I D A I ಒಂದು ಎಚ್ಚರಿಕೆಯನ್ನು ನೀಡಿದೆ. ಅದು ಏನಪ್ಪ ಅಂತಂದ್ರೆ, ಏಳು ವರ್ಷವಾದ ನಂತರ ನೀವು ತೆಗೆಸಿದ ಐದು ವರ್ಷ ಒಳಗಡೆ ಏನು ತೆಗೆಸಿರ್ತೀರ ಅಥವಾ ಆರು ವರ್ಷ ಏಳು ವರ್ಷ ಒಳಗಡೆ ತೆಗೆಸಿರ್ತೀರ, ಆ ಒಂದು ಮಕ್ಕಳ ಆಧಾರ್ ಕಾರ್ಡನ್ನು ನೀವು ಬಯೋಮೆಟ್ರಿಕ್ ಮಾಡಿಸದಿದ್ದರೆ ಏನಪ್ಪ ಅಂತಂದ್ರೆ ಅದು ಆಧಾರ್ ಕಾರ್ಡ್ ಏನಪ್ಪ ಅಂತಂದ್ರೆ ರದ್ದಾಗ್ತದೆ ಅಂತೇಳಿ ಎಚ್ಚರಿಕೆ ನೀಡಿದ್ದೆ. ಬನ್ನಿ, ಅದೇನು ನ್ಯೂಸ್ ಅಂತೇಳಿ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಪ್ರಮುಖವಾಗಿರ್ತಕ್ಕಂಥ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ ಸುದ್ದಿ. ಏಳು ವರ್ಷ ಮೀರಿದ ಮಕ್ಕಳ ಬಯೋಮೆಟ್ರಿಕ್ ನೀಡದಿದ್ದರೆ ಆಧಾರ್ ರದ್ದು ಆಗ್ತದೆ ಅಂತೇಳಿ ಎಚ್ಚರಿಕೆ ನೀಡಿದೆ. ಏಳು ವರ್ಷ ತುಂಬಿದ ಮಕ್ಕಳ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸದಿದ್ದರೆ, ಅಂದರೆ ಪೋಸ್ಟ್ ಆಫೀಸಲ್ಲಿ ಆಗಿರ್ಬೋದು, ಗೌರ್ಮೆಂಟ್ ಯಾವುದೇ ಕಚೇರಿಗಳಲ್ಲಿ ಏನಪ್ಪ ಅಂತಂದ್ರೆ ಆಧಾರ್ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿರ್ತಕ್ಕಂಥ ಮಾಡ್ತಕ್ಕಂಥ ಒಂದು ಸೆಂಟರ್ಗಳಿದ್ದಾವೆ ಸ್ನೇಹಿತರೆ. ಆ ಒಂದು ಸೆಂಟರ್ಗೆ ಹೋಗಿ ಏನಪ್ಪ ಅಂತಂದ್ರೆ ಅವರ ಒಂದು ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸಬೇಕು. ಅವರ ಆಧಾರ್ ಕಾರ್ಡನ್ನು ನಿಷ್ಕ್ರಿಯಗೊಳಿಸಲಾಗುವುದು ಎಂದು ಭಾರತ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಯು ಡಿ ಎ ಐ ಏನಪ್ಪ ಅಂತಂದರೆ ಈ ಒಂದು ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸ್ತಿದ್ರಪ್ಪ ಅಂತಂದ್ರೆ ಕ್ಯಾನ್ಸಲ್, ನಿಮ್ಮ ಒಂದು ಆಧಾರ್ ಕಾರ್ಡ್ ಏನಪ್ಪ ಅಂತಂದ್ರೆ ಇನ್ಆ್ಯಕ್ಟಿವ್ ಆಗ್ತದೆ ಅಂತೇಳಿ ಯು ಡಿ ಎ ಐ ಏನಪ್ಪ ಅಂತಂದ್ರೆ ಆಧಾರ್ ಭಾರತ ವಿಶಿಷ್ಟ ಗುರುತಿನ ಪ್ರಾಧಿಕಾರವರು ಏನಪ್ಪ ಅಂತಂದ್ರೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಜೊತೆಗೆ ಅಂಥವರ ಸಂಖ್ಯೆಗಳಿಗೆ ರಿಮೈಂಡರ್ ಸಂದೇಶಗಳನ್ನು ಕಳಿಸತೊಡಗಿದೆ. ಅಂದರೆ ಎಸ್ ಎಮ್ ಎಸ್ ಬರುತ್ತೆ ಸ್ನೇಹಿತರೆ. ನಿಮ್ಮ ಆ ಒಂದು ಹುಡುಗರ ಆಧಾರ್ ಕಾರ್ಡ್ಗೆ ಯಾವ ಒಂದು ಆಧಾರ್ ನಂಬರ್ಗೆ ಮೊಬೈಲ್ ನಂಬರ್ ಲಿಂಕ್ ಇದೆ, ಆ ಒಂದು ಮೊಬೈಲ್ ಸಂಖ್ಯೆಗೆ ಏನಪ್ಪ ಅಂತಂದ್ರೆ ರಿಮೈಂಡರ್ ಮೆಸೇಜನ್ನು ಕಳಿಸ್ತಾರೆ. ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಿದ್ದಾಗ, ಅಂದರೆ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಿದ್ದಾಗ ಆಧಾರ್ ಕಾರ್ಡ್ ತೆಗೆಸಿರ್ತಾರೆ. ಅಂಥ ಮಕ್ಕಳಿಗೆ ಏಳು ವರ್ಷ ಆಗುತ್ತಿದ್ದಂತೆ ಬೆರಳಚ್ಚು, ಫೋಟೋ ಸೇರಿದಂತೆ ಇತರೆ ಬಯೋಮೆಟ್ರಿಕ್ಗಳನ್ನು ಅಪ್ಡೇಟ್ ಮಾಡಿಸುವುದು. ಅಂದರೆ ಏಳು ವರ್ಷ ಆದಮೇಲೆ ಏನಪ್ಪ ಅಂತಂದ್ರೆ ಬೆರಳಚ್ಚು ಅಂದ್ರೆ ಕೈಯ ಒಂದು ಫಿಂಗರ್ಗಳನ್ನು ಅಷ್ಟು ಹತ್ತು ಫಿಂಗರ್ಗಳನ್ನು ಅಪ್ಡೇಟ್ ಮಾಡಿಸ್ಬೇಕು. ಮತ್ತು ಫೋಟೋವನ್ನು ಹತ್ತು ಬೆರಳುಗಳನ್ನು ತಗೊಂಡ್ಕೊಂಡು ಫೋಟೋ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಇತರೆ ಬಯೋಮೆಟ್ರಿಕ್ ಅಂದ್ರೆ ಐರಿಷ್ ಕಣ್ಣಿನ ಒಂದು ಚೇಹರೆಯನ್ನು, ಮುಖ ಚೇಹರೆಯನ್ನು ಅಪ್ಡೇಟ್ ಮಾಡಿಸುವುದು ಕಡ್ಡಾಯವಾಗಿದೆ.
ಆ ಮಕ್ಕಳ ಬಯೋಮೆಟ್ರಿಕ್ ಡೇಟಾದ ನಿಖರತೆ ಮತ್ತು ವಿಶ್ವಾಸಾರ್ಹತೆಯನ್ನು ಕಾಪಾಡಿಕೊಳ್ಳುವುದು ಇದರ ಉದ್ದೇಶವಾಗಿದೆ. ಐದರಿಂದ ಏಳು ವರ್ಷದೊಳಗಿನ ಮಕ್ಕಳ ಬಯೋಮೆಟ್ರಿಕ್ ಅಪ್ಡೇಟ್ ಉಚಿತವಾಗಿ ಮಾಡಲಾಗುವುದು. ಇದಕ್ಕೆ ಯಾವುದೇ ಆದಂಥ ಫೀಸ್ ಇಲ್ಲ. ಇದ್ರ ಭೀ ನೂರು ರೂಪಾಯಿ, ಏಳು ವರ್ಷ ಮೇಲ್ಪಟ್ಟವರಿಗೆ ನೂರು ರೂಪಾಯಿ ಶುಲ್ಕ ವಿಧಿಸಲಾಗುವುದು. ಅಂದರೆ ಹೊಸದು ತೆಗಿಲಿಕ್ಕೆ ಏನೂ ಚಾರ್ಜ್ ಇಲ್ಲ, ಬಟ್ ಅಪ್ಡೇಟ್ ಮಾಡಲಿಕ್ಕೆ ನೂರು ರೂಪಾಯಿ ಶುಲ್ಕವಿದೆ. ಹಿಂದೆ ಐವತ್ತು ರೂಪಾಯಿ ಇತ್ತು, ಈಗ ನೂರು ರೂಪಾಯಿ ಆಗಿದೆ. ಸೊ ಸ್ನೇಹಿತರೆ, ಯಾರೆಲ್ಲ ಐದು ವರ್ಷನ ಒಳಗಡೆ ನಿಮ್ಮ ಒಂದು ಮಕ್ಕಳ ಒಂದು ಆಧಾರ್ ಕಾರ್ಡ್ ತೆಗೆಸಿರ್ತಾರೋ ಅವರು ಏನಪ್ಪ ಅಂತಂದರೆ ಎಚ್ಚೆತ್ಕೊಳ್ಳಿ. ಈಗಲೇ ಆಧಾರ್ ಏನಾದರೂ ಒಂದು ಸರಿ ಇನ್ಆ್ಯಕ್ಟಿವ್ ಆಯಿತಪ್ಪ ಅಂತಂದರೆ ಅದನ್ನು ಪಡ್ಕೋಬೇಕಂದ್ರೆ ತುಂಬ ಕಷ್ಟಪಡಬೇಕಾಗುತ್ತೆ. ಅದರ ಸಂಬಂಧ ಏನಪ್ಪ ಅಂತಂದರೆ ಈ ಒಂದು ಕೆಲಸವನ್ನು ಈಗಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.